Hello guys, welcome back to my channel. Guys, ಇವತ್ತು ಎಂತ ಸ್ಪೆಷಲ್ ಅಂತ ಹೇಳಿದ್ರೆ, ಎಂತ ಸ್ಪೆಷಲ್ ಅಂತ ಇಲ್ಲ, ಇದು ಗೀ ರೋಸ್ಟ್ ಮಾಡ್ಬೇಕಂತ ಎಟ್ಟಿ ತೆಗೆದಿಟ್ಟಲ್ಲ, ಬಟ್ ಅದು ಫ್ರೈ ಮಾಡಲಿಕ್ಕೆ ಅಂತ ಮಸಾಲೆ ಮಾಡಿದೆ. ಸೊ ಹಾಗೆ ನಾನು ಇವಾಗ ಊಟ ಎಲ್ಲ ಮಾಡಿ, ಅದು ಫ್ರೈ ಎಲ್ಲ ಮಾಡಿ, ಊಟ ಎಲ್ಲ ಮಾಡಿ ಆದಮೇಲೆ ಇನ್ಶಾಲ್ಲ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಏನು ವಿಷಯ ಎಲ್ಲ ನಿಮಗೆ ಶೇರ್ ಮಾಡ್ತೇನೆ. ಹಾಗೆ ನೀವು ಕೂಡ ಇನ್ಶಾಲ್ಲ ವ್ಲಾಗ್ ಎಲ್ಲವೂ ಕಂಟಿನ್ಯೂ ಆಗಿ ನೋಡಿ, ಆಮೇಲೆ ಎಂಜಾಯ್ ಮಾಡಿ. ಇಷ್ಟವಾದರೆ ಲೈಕ್ ಮಾಡಿ, ಆಮೇಲೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ನೋಡಿ ಗೈಸ್, ಇದೆಲ್ಲ ಹೋಗ್ತಾ ಬಂತು, ಏನು ಫಾಯ್ದೆ ಇಲ್ಲ, ಒನ್ ಡೇಯಲ್ಲಿ ಎಲ್ಲವೂ ಹೋಗ್ತಾ ಬಂತು. ಸೊ ಗೈಸ್, ಮತ್ತೆ ಇನ್ಶಾಲ್ಲ ಮತ್ತೆ ಆದರೆ ಇಡಬೇಕು, ಇಲ್ಲ ಅಂತ ಹೇಳಿದರೆ ವಾಪಸ್ ನಾನು ಸಕ್ಕರೆ ಮೈಲಾಂಜಿ ಮಾಡಬೇಕು. ಹಾಗೆ ಓಕೆ, ಇನ್ಶಾಲ್ಲ ಹೋಗುವ.
ಹಾಗೆ ಇಲ್ಲಿ ನೋಡಿ, ನಾನು ಗೀ ರೋಸ್ಟ್ ಮಾಡಬೇಕಂತ ತೆಗೆದಿಟ್ಟ ಎಟ್ಟಿಯನ್ನೆಲ್ಲ ನಾನು ಫ್ರೈ ಮಸಾಲೆ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇವಾಗ ಇದನ್ನು ನಾನು ಫ್ರೈ ಮಾಡಿ ಊಟ ಮಾಡಲಿಕ್ಕೆ, ಅಂದರೆ ನಾನು ಪಾಲಕ್ ದಾಲ್ ಮಾಡಿದ್ದೇನಲ್ಲ, ಸೊ ಹಾಗಾಗಿ ಅದ್ರ ಜೊತೆ ಮತ್ತು ಏನಿಲ್ಲ ಅಂತ ಹೇಳಿದರೆ ಮತ್ತು ಬೋರ್ ಅನ್ನಿಸ್ತದೆ. ಸೊ ನಮ್ಗೆ ಏನಾದರೂ ನಾನ್ ವೆಜ್ ಸೈಡಿಗೆ ಬೇಕೇ. ಹಾಗಾಗಿ ಗೈಸ್, ಇಲ್ಲಿ ನೋಡಿ ಪಾಲಕ್ ದಾಲ್ ಮಾಡಿದ್ದೆ ನಾನು. ಮಸೂರ್ ದಾಲ್ ಯೂಸ್ ಮಾಡಿ ದಾಲ್ ಮಾಡೋದು. ಸೊ ಹಾಗೆ ತುಂಬಾ ಟೇಸ್ಟಿ ಆಗುತ್ತೆ. ಮತ್ತು ನಾನು ಇವಾಗ ಈ ರೈಸ್ ಊಟ ಮಾಡ್ತಾ ಇದ್ದೇನೆ, ಯಾಕಂತೇಳಿದರೆ ಈ ರೈಸ್ ತುಂಬಾ ತಂಪಂತೆ. ಹಾಗೆ ಹಾಗೆ ಇದು ನಮ್ಮಲ್ಲಿ ಎಲ್ಲ ಉಲ್ಪರರಿ ಚೋರು ಅಂತ ಹೇಳ್ತಾರೆ, ಮತ್ತು ಕೆಲವರು ಕಜೇರಿ ಅಂತೆಲ್ಲ ಹೇಳ್ತಾರೆ. ಸೊ ಹಾಗೆ ಹಾಗೆ ಇಲ್ಲಿ ನೋಡಿ, ಶಂಜನ ಕೈ ನೋಡಿ, ಮಧ್ಯೆ ಮಧ್ಯೆ ಬರುದು ಎಟ್ಟಿ ತೆಗಿಲಿಕ್ಕೆ. ಅವಳಿಗೆ ಎಟ್ಟಿ ಅಂದರೆ ತುಂಬಾ ಇಷ್ಟ. ಆಮೇಲೆ ಗೈಸ್ ನೋಡಿ, ಇದು ಎಟ್ಟಿದು ಫ್ರೈ, ಪಾಲಕ್ ದಾಲ್ ಮತ್ತು ಚೋರು, ವಾವ್ ಸೂಪರ್. ಮತ್ತು ನಾವು ದಪ್ಪ ಜಾಸ್ತಿ ದಾಲ್ ಮಾಡುವುದಿಲ್ಲ, ಯಾಕಂತ ಹೇಳಿದ್ರೆ ಸಲ್ಮಾನ್ ಅವರಿಗೆ ಇಷ್ಟ ಅಲ್ಲ. ಬಟ್ ಆದರೂ ಕೂಡ ಇದು ತುಂಬಾ ದಪ್ಪ ಆಗಿದೆ. ಇವಾಗ ಬಿಸಿ ಬಿಸಿ ಅನ್ನದ ಮೇಲೆ ಹಾಕಿದ್ದಲ್ಲ, ಸೊ ಹಾಗಾಗಿ ಸ್ವಲ್ಪ ನೀರು ತೋರಿಸ್ತದೆ. ಮತ್ತು ಇಲ್ಲಿ ನೋಡಿ, ಈ ದಾಲಲ್ಲಿ ಮಾಡೋದು ನಾನು. ಫಸ್ಟಿಗೆ ದಾಲ್ ಚಂದ ವಾಶ್ ಮಾಡಿ, ಆಮೇಲೆ ನಾನು ಅದಕ್ಕೆ ದೊಡ್ಡದೊಂದು ಈರುಳ್ಳಿ, ದೊಡ್ಡದು ಒಂದಲ್ಲ ಎರಡು ಈರುಳ್ಳಿ ಹಾಕಿದ್ದೇನೆ, ಒಂದು ಟೊಮೆಟೊ ಹಾಕಿದ್ದೇನೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಕಾಯಿ ಮೊಲು ಮತ್ತು ಪಾಲಕ್ ಸೊಪ್ಪು ಎಲ್ಲವೂ ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ಗೈಸ್, ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಗೈಸ್ ನೋಡಿ, ಪಾಲಕ್ ಸೊಪ್ಪು ಕೂಡ ಸ್ವಲ್ಪನೇ ಇದ್ದದ್ದು, ನಾನೆಲ್ಲೋ ಪಾಲಕ್ ರೈಸ್ ಅದು ಇದೆಲ್ಲ ಮಾಡಿ ಖಾಲಿ ಮಾಡಿದ್ದೆ. ಮತ್ತು ಇದಕ್ಕೆ ಉಂಟಲ್ಲ ಮಂಜಲ್ ಪೌಡರ್ ಮತ್ತು ಒಂದು ಮ್ಯಾಗಿ ಮಸಾಲ ಹಾಕಬೇಕು ಗೈಸ್, ತುಂಬಾ ಟೇಸ್ಟಿಯಾಗಿ ಪುಲ್ಪಾಗಿ ಬರ್ತದೆ. ಮತ್ತು ಬೇರೆ ಎಂತ ಹಾಕಬೇಕಂತ ಇಲ್ಲ. ಹಾಗೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ವಾಟರ್ ಹಾಕಿ ಚೆನ್ನಾಗಿ ಉಂಟಲ್ಲ ಕೈಯಲ್ಲಿ ಕಿಮುಚಬೇಕು. ಮತ್ತು ಕಾಯಿ ಮೊಲು ತೆಗೆದಿಟ್ಟು ಗಿಮ್ಚಬೇಕು ಗೈಸ್, ಇಲ್ಲಾಂದರೆ ಕೈ ಕತ್ತುತ್ತದೆ, ಉರಿ ಬರ್ತದೆ. ಸೊ ಅದಕ್ಕೆ ನಮ್ಮ ಮತ್ತೆ ತೆಗೆದಿಟ್ಟು ಮತ್ತೆ ವಾಪಸ್ ಸರಿ ಗಿಮ್ಚ್ತಾ ಇದ್ದೇನೆ. ಹಾಗೆ ಗೈಸ್ ಇಲ್ಲಿ ನೋಡಿ, ಹಾಗೆ ಚೆನ್ನಾಗಿ ಕೊಲಕಿ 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 ಉಂಟಲ್ಲ, ಅದು ಚೆನ್ನಾಗಿ ಅದರ ಫ್ಲೇವರ್ ಎಲ್ಲ ಚೆನ್ನಾಗಿ ಇದಾದಮೇಲೆ ಟೇಸ್ಟಿ ಆಗುತ್ತೆ. ಆಮೇಲೆ ಚೆನ್ನಾಗಿ ಬಾಯಿ ಮುಚ್ಚಿ ಕುಕ್ಕರ್ದು ಆಮೇಲೆ ಒಂದು ಐದಾರು ವಿಸಿಲ್ ತೆಗಿಬೇಕು ಗೈಸ್. 8 ಹೋದರೂ ಓಕೆ, ಒಳ್ಳೆ ಬಾಯ್ಲ್ ಆಗುತ್ತೆ, ಚೆನ್ನಾಗಾಗುತ್ತೆ. ಮತ್ತು ಪಾಲಕ್ ಸೊಪ್ಪಂತೂ ಫುಲ್ ಕಲಾಗಿ ಹೋಗ್ತದೆ. ಸೊ ಹಾಗೆ ಆದರೂ ಅದ್ರ ಫ್ಲೇವರ್ ಇರುತ್ತೆ, ಸಾಕು ಅಷ್ಟು. ಅದು ಒಳ್ಳೆಯದಲ್ಲ ಗೈಸ್ ಪಾಲಕ್ ಸೊಪ್ಪಲ್ಲ. ಸೊ ಹಾಗೆ ನೋಡಿ, ಚೆನ್ನಾಗಿ ವಿಸಿಲೆಲ್ಲ ಹೋದ್ಮೇಲೆ ನೋಡಿ ಓಪನ್ ಮಾಡಿ ಚೆನ್ನಾಗಿ ಕಂಪ್ಲೀಟ್ ಅದ್ರ ವಿಸಿಲ್ ತೆಗೆದ್ಮೇಲೆ ಓಪನ್ ಮಾಡಿ ನೋಡುವಾಗ ಈ ಥರ ಆಗಿರುತ್ತೆ ದಾಲ್.
ಫ್ಲೇಮ್ ಆಫ್ ಮಾಡಿ ಕೂಡ ಪಯಕ್ತಾ ಇದೆ ನೋಡಿ. ಹಾಗೆ ಗೈಸ್, ಇದು ಇವಾಗ ಚೆನ್ನಾಗಿ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಕೊಡಬೇಕು. ಪಾಲಕ್ದು ದಾಲ್ ರೆಡಿಯಾಗಿದೆ, ತುಂಬಾ ಟೇಸ್ಟಿ ಆಗುತ್ತೆ. ನನಗಂತೂ ಇಷ್ಟ ಈ ಥರ ದಾಲೆಲ್ಲ. ಮತ್ತು ಸ್ವಲ್ಪ ಇಂಗು ಪೌಡರ್ ಫಸ್ಟಿಗೆ ಹಾಕಬೇಕು ಗೈಸ್, ಓಕೆ. ಇಂಗೆಲ್ಲ ಹಾಕಿದರೆ ಗ್ಯಾಸ್ಟ್ರಿಕ್ ಎಂತ ಆಗೋದಿಲ್ಲ. ಮತ್ತು ಮೊಸರು ದಾಲ್ ಗ್ಯಾಸ್ಟ್ರಿಕ್ ಆಗೋದಿಲ್ಲ ನನ್ನ ಒಂದು ಇದರಲ್ಲಿ, ಮತ್ತೆ ಗೊತ್ತಿಲ್ಲ. ಹಾಗೆ ಈಗ ಒಂದು ಒಗ್ಗರಣೆ ಕೊಡುವ ಅಂತೇಳಿ ಇದು ಈ ಪಾತ್ರೆ ಇಟ್ಟಿದ್ದೇನೆ. ಈ ಪಾತ್ರೆ ಸ್ವಲ್ಪ ಬಿಸಿ ಆದರೆ ಸಾಕು, ಪೊಗೆ ಪೊಗೆ ಹೋಗುದು. ಆಮೇಲೆ ಫಸ್ಟಿಗೆ ಜೀರಿಗೆ ಹಾಕಿದ್ದೇನೆ. ಜೀರಿಗೆ ಹಾಕಿ ಆದಮೇಲೆ ಉಂಟಲ್ಲ ಕಡ್ಗ ಹಾಕಬೇಕು. ಕಡ್ಗ ಹಾಕಿ ಆದಮೇಲೆ ಬೆಳ್ಳುಳ್ಳಿ, ಆಮೇಲೆ ಬೇಸೊಪ್ಪು ಎಲ್ಲ ಹಾಕಿ ಆದಮೇಲೆ ಮತ್ತೆ ಒಂದು ಕೈಲಿ ದಾಲನ್ನು ಅದಕ್ಕೆ ಹಾಕಬೇಕು ಗೈಸ್. ಅದಕ್ಕೆ ಹಾಕಿದ ಮೇಲೆ ಈ ಥರ ಚೆನ್ನಾಗಿ ಘಮ ಘಮ ಕಮ್ಮನೆಯೊಂದಿಗೆ ನಮ್ಮ ದಾಲ್ ರೆಡಿಯಾಗಿದೆ ಗೈಸ್. ಯಾರಿಗೆಲ್ಲ ಇಷ್ಟ ಅಂತ ಹೇಳಿ, ನನ್ನ ಫೇವ್ರೇಟ್ ಆಗಿರುತ್ತೆ. ಮತ್ತು ಜೀರಿಗೆ ಎಲ್ಲ ಹಾಕಿದರೆ ಒಳ್ಳೆಯದು. ಹಾಗೆ ಗೈಸ್, ಇದನ್ನು ಇವಾಗ ಚೆನ್ನಾಗಿ ತಿನ್ನಬೇಕು, ಸಾರಿ, ಅನ್ನದ ಜೊತೆ ಹಾಕಿ ತಿನ್ನೋದು ಅಷ್ಟೇ, ಒಳ್ಳೆ ಆಗ್ತದೆ. ಕುಡಿಲಿಕ್ಕೂ ಕೂಡ ಚೆನ್ನಾಗಿ ಟೇಸ್ಟ್ ಆಗುತ್ತೆ ಈ ದಾಲು. ಒಂದು ಸತಿ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಮ್ಯಾಗಿ ಮಸಾಲ ಹಾಕಿ ಟೇಸ್ಟ್ ಆಗುತ್ತೆ, ಹಾಕಲಿಲ್ಲ ಅಂದರೂ ಟೇಸ್ಟ್ ಆಗುತ್ತೆ ಗೈಸ್. ಹಾಗೆ ಹಾಗೆ ಇವಾಗ ಮುಚ್ಚಿ ಸೈಡಿಗೆ ಇಡುವ. ಮತ್ತು ಸಲ್ಮಾನ್ ಅವರಿಗೆ ಇಲ್ಲಿ ಜೀರಿಗೆದು ಕಷಾಯ ಡೈಲಿ ಮಾಡಿ ಕೊಡೋದು. ಜೀರಿಗೆ ಪುಡಿ ಮಾಡೋದು, ನೀರಿಗೆ ಹಾಕಿ ಕುದಿಸೋದು. ಕುದಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ನೆಯ್ಯಿ ಹಾಕಿ ಕೊಡೋದು ಗೈಸ್. ಕಂಪ್ಲೀಟಾಗಿ ಗ್ಯಾಸ್ಟ್ರಿಕ್ ಸ್ವಲ್ಪ ರಿಲೀಫ್ ಸಿಗುತ್ತೆ. ಮತ್ತು ಡೈಲಿ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಸ್ವಲ್ಪ ಇಲ್ಲದಂತೆ ಆಗುತ್ತೆ.
ಸಲ್ಮಾನ್ ಅವರನ್ನು ನೋಡಿ ಅಂತೆ, ಒಂಚೂರು ನಿಲ್ಲಿ, ಸೌಂಡ್ ಮಾಡಬೇಡಿ. ಹೇಳಿ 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 ಗೈಸ್, ಇವತ್ತು ಶೇವಿಂಗ್ ಮತ್ತೆ ಹೇರ್ ಕಟ್ ಮಾಡಿ ಬಂದ್ರು. ನಿಲ್ಲಿ ಮಾರೆ, ಸೌಂಡ್ ಮಾಡಬೇಡಿ. ಹಾ, ಅಲ್ಲ, ನೀವು ಎಂತ ಇವತ್ತು ನಿಮಗೆ ಒಳ್ಳೆ ದಿವಸ, ವಡ್ಕತ ಪೊದ್ನಾಸ್ ಅಲ್ಲ, ಸೊ ಹಾಗೆ ಸಫರ್ 28. ಓಕೆ, ಮಾಶಾಲ್ಲ, ಫೈನಲಿ ಕಟ್ ಮಾಡಿ ಬಂದ್ರಲ್ಲ, ಅದು ಗ್ರೇಟ್. ಅವಳು ನೋಡಿ ಗೈಸ್, ಶನ್ಜಾ ನಾ ಡ್ರೈವರ ಸಾಂಗ್ ಉಂಟಲ್ಲ, ಅದು ಆಡ್ತಾಳೆ ಆಡ್ತಾಳೆ ಅಲ್ಲ, ಆಡ್ತಾಳೆ ಅಂತ ಆಡ್ತಾಳೆ ಆಡ್ತಾಳೆ, ಆಟ ಆಡ್ತಾಳೆ, ಅದು ಮಾಡ್ತಾಳೆ, ಅದು ಜಂಡು ಆಡ್ತಾಳೆ ಆಡ್ತಾಳೆ. ಈಗ
ಅದು ಆ, ಇದು ಹ.
ಇದು ಹಾಡ್ತಾಳೆ.
ದೊಡ್ಡ ಹ.
ಹಾ.
ಆ, ನಿನ್ನ ಮುದ್ದ ಗೊಂಬೆ, ನಿನ್ನ ಮುದ್ದು.
ಹಾಗೆ ಈಗ ಎಂತ ಸಲ್ಮಾನ್ ಎಂತ ಕುಡಿಯುದು ತೋರಿಸಿ.
ಕಷಾಯ, ಜೀರಿಗೆ ಕಷಾಯ.
ಅದಕ್ಕೆ
ತುಪ್ಪ ಹಾಕಿ.
ತುಪ್ಪ ಹಾಕಿ ಕುಡಿಯುವುದು. ಹೊಂಬಿಸಿಲೆ ನನ್ನ ಕಂಡಲಂತೆ.
ಹೊಂಬಿಸಿಲಲ್ಲಿ ಯಾರು ಕಂಡರು? ನಿನ್ನನ್ನು ಕಂಡದ? ಯಾರು ಕಂಡಿದ್ದು? ಯಾವುದು ಕಂಡಿದ್ದು?
ಹಾಗೆ ಮಧ್ಯಾಹ್ನ ದಾಲ್ ಮತ್ತು ಎಟ್ಟಿ ಫ್ರೈಯಲ್ಲಿ ಊಟ ಮಾಡಿ ಎಲ್ಲ ಆಯ್ತಲ್ಲ, ಇನ್ನು ನೈಟಿಗೆ ಎಂತ ಬೇಕು ಎಂತ ಬೇಕು ಅಂತ ನೋಡ್ತಾ ಇರುವಾಗ ನಾನು ಉಂಟಲ್ಲ ನೂಡಲ್ಸ್ ಆರ್ಡ್ರ್ ಮಾಡಿ ಟಿಕ್ಕಾ ಆರ್ಡ್ರ್ ಮಾಡಿದ್ದೆ. ಹಾಗೆ ಗೈಸ್, ಇದು ನೆಕ್ಸ್ಟ್ ಡೇ ನಾನು ಊರಿಗೆ ಹೊರಟಿದ್ದೇನೆ ಗೈಸ್. ಹೋಗ್ತಾ ಇರೋದು ನಾನು ಮಾಶಾಲ್ಲ.
ಊರಿಗೆ ಹೋಗುದಂತ ಹೇಳಿದರೆ ಖುಷಿಯಾಗುದು. ಯಾಕಂತ ಹೇಳಿದ್ರೆ ನನಗೆ ಶನ್ಸನಿಗೆ ತುಂಬಾ ಖುಷಿ, ಅವಳಿಗೆ ತುಂಬಾ ಇಷ್ಟ ನಮ್ಮ ಮನೆಗೆ ಬರುವುದಂತ ಹೇಳಿದರೆ. ಹಾಗೆ ಗೈಸ್ ನೋಡಿ, ತುಂಬಾ ಖುಷಿ ಖುಷಿಯಿಂದ ನಾವು ಹೋಗ್ತಾ ಇದ್ದೇವೆ. ಮತ್ತು ಅಲ್ಲಿ ಸ್ವಲ್ಪ ಯಾರೋ ಇದ್ದಿದ್ದು, ಸಲ್ಮಾನ್ ಅವ್ರು ಮಾತಾಡಿಸಿದ್ರು. ಹಾಗೆ ನಾನು ಕೂಡ ನೋಡ್ತಾ ಇದ್ದೆ ಯಾರು ಅಂತೇಳಿ. ಹಾಗೆ ಗೈಸ್ ಇವಾಗ ಹೋಗುದು, ಸೆಕೆ ಆಗ್ತಾ ಉಂಟು, ತುಂಬಾ ಬಿಸಿಲಿತ್ತಲ್ಲ. ಸೊ ಹಾಗೆ ನಮ್ಮ ಊರಲ್ಲಿ ತುಂಬ ಬಿಸಿಲಿತ್ತು ಗೈಸ್. ಇಲ್ಲಿ ನಾನು ಗ್ಯಾಸ್ ಹಾಕಲಿಕ್ಕೆ, ಸಾರಿ, CNG ಹಾಕಲಿಕ್ಕೆ ಅಂತ ಇವಾಗ ಬಂದಿದ್ದು. ಹಾಗೆ CNG ಹಾಕ್ತಾ ಹೋಗುವಾಗ ಎಂಥ ಮಳೆ ಗೈಸ್ ಕಾಪು ಸೈಡಲ್ಲಿ, ವಾವ್, ತುಂಬ ತುಂಬ ರಂಪುದ ಮಳೆ, ಕಾತು ಮಳೆ. ಹಾಗೆ ಗೈಸ್ ಮನೆ ಹತ್ರ ಹತ್ರ ಆಗುವಾಗ ಶಂಜ ಕೂಡ ಸಲ್ಮಾನವ್ರ ಜೊತೆ ಮುಂದೆ ಹೋಗಿ ಕುತ್ಕೊಂಡ್ಲು. ಹಾಗೆ ನಾವು ಇವಾಗ ಹೋಗ್ತಾ ಇದ್ದೇವೆ ಗೈಸ್. ಸ್ವಲ್ಪ ಹೊತ್ತಲ್ಲಿ 5 ನಿಮಿಷದಲ್ಲಿ ವಾಪಸ್ ಬಂದಿದ್ದಾಳೆ ಹಿಂದೆ. ಅವಳು ಜಾಸ್ತಿ ಹೊತ್ತು ಆ ಥರ ಕುತ್ಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ ಅವಳು. ಇವಾಗ ಇವಾಗ ಫಸ್ಟಿಗೆ ಸ್ವಲ್ಪ ಇಷ್ಟ ಇತ್ತು, ಇವಾಗ ಇಲ್ಲ ಅವಳಿಗೆ. ಹಾಗೆ ಗೈಸ್ ನಾವು ಮತ್ತೆ ಮಧ್ಯಾಹ್ನ ಎಲ್ಲ ಹಸಿವು ಆಗ್ತದೆ ಅಂತೇಳಿ ಹೋಟ್ಲಿಗೆ ಹೋದೆ. ಹೋಟ್ಲಿಗೆ ಹೋಗಿ ಅಲ್ಲಿ ನಮಗೆ ಬಾಳೆ ಎಲೆಯಲ್ಲಿ ಊಟ, ವಾವ್, ಸೂಪರ್ ಟೇಸ್ಟಿಯಾಗಿರುತ್ತೆ. ಹಾಗೆ ಗೈಸ್ ಸಲ್ಮಾನ್ ಅವರು ನಂದು ಎಂತ ಬಾಳೆಎಲೆ ಅದು ಸ್ವಲ್ಪ ತೊಳಿತಾ ಇದ್ರು, ಯಾಕಂತೇಳಿ ಶಂಜ ನನ್ನ ಕೈಯಲ್ಲಿದ್ಲು. ಹಾಗೆ ಫಸ್ಟಿಗೆ ಚೌತೆದು ಇದು ಕೊಟ್ಟರು, ಅದು ಒಳ್ಳೆ ಟೇಸ್ಟ್ ಆಗುತ್ತೆ. ಮತ್ತು ಉಪ್ಪು ಕರಿ, ಮೀನು, ಕೋಳಿ ಸುಕ್ಕ ಅಷ್ಟೇ. ಒಳ್ಳೆ ರಂಪುದ ಊಟ, ಒಳ್ಳೆ ಆಯಿತು. ಮತ್ತು ಇಲ್ಲಿ ಸಲ್ಮಾನ್ ಅವ್ರು ನೋಡಿ ಓಡಿ ಹೋಗಿ ಕೂತ್ಕೊಂಡ್ರು. ಹಾಗೆ ಅಲ್ಲಿಂದ ನಾವು ಡೈರೆಕ್ಟಾಗಿ ಸಲ್ಮಾನ್ ಅವ್ರದ್ದು TVC ಅಂತ TVS ಶೋರೂಮ್ಗೆ ಹೋದ್ವಿ. ಅಲ್ಲಿ ಹೋಗಿ ಸ್ವಲ್ಪ ಸಲ್ಮಾನ್ ಅವ್ರದ್ದು ರಿಕ್ಷಾದಕ್ಕೆ ತೋರಿಸ್ಲಿಕ್ಕಿತ್ತು, ಅದಕ್ಕೆ ಸ್ವಲ್ಪ ಜ್ವರ ಬಂದಂಗಿತ್ತು. ಹಾಗೆ ತೋರಿಸಿ ಅಲ್ಲಿಂದ ಮತ್ತೆ ವಾಪಸ್ ಇನ್ನು ಮನೆಗೆ ಹೋಗೋದು ಅಷ್ಟೇ ಗೈಸ್. ಅಲ್ಲಿ ಕೆಲಸ ಆಯಿತು. ಅದು ಸಲ್ಮಾನ್ ಅವ್ರ ರಿಕ್ಷಾದಲ್ಲಿ ನಾನು ಕೂತ್ಕೊಂಡಿದ್ದೆ. ಸಲ್ಮಾನ್ ಅವ್ರ ರಿಕ್ಷಾ ಮತ್ತೆ ಈಗ ಒಳಗೆ ಇಟ್ಟಿದ್ದು. ಇವಾಗ ಸಂಜೆ ಇಲ್ಲಿ ಕೂತ್ಕೊಂಡಿದ್ದಾಳಲ್ಲ ಹಾಗೆ. ಹಾಗೆ ಗೈಸ್ ನಾವಿಲ್ಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದ್ದೆ. ಮತ್ತೆ ಇವಳು ಸಂಜೆ ಕೇಳಲಿಲ್ಲ. ಹಾಗೆ ಶಂಜನನ್ನು ಉಂಟಲ್ಲ, ಮತ್ತೆ ಸ್ವಲ್ಪ ಹೊತ್ತು ಹೊರಗಡೆ ಬಿಟ್ಟಿದ್ದು. ಮಳೆ ಬರ್ತಾ ಇಲ್ಲ ಗೈಸ್. ಇದು ಸ್ವಲ್ಪ ನನ್ನ ಮೊಬೈಲ್ ಅಂತ ಪಿರಿ ಪಿರಿಯಾಗಿ ತೋರ್ತಾ ಉಂಟು. ಮಳೆ ಅಂತ ಇರಲಿಲ್ಲ. ಶಂಜ ಸ್ವಲ್ಪ ಆಟ ಆಡ್ತಾ ಇದ್ಲು, ನಾನು ಝೂಮ್ ಝೂಮ್ ಮಾಡಿ ತೋರಿಸಿದಲ್ಲ, ಹಾಗಾಗಿ ನಿಮ್ಗೆ ಆ ಥರ ತೋರಿದ್ದು.
ಗೈಸ್, ಏನು ವಿಷಯ ಅಂತ ಹೇಳಿದೆ, ತುಂಬಾನೇ ಒಂದು ಬೇಜಾರಾಯ್ತು. ಯಾಕೆ ಗೊತ್ತಾ? ಎಷ್ಟು ಚೆನ್ನಾಗಿ ಡ್ರೈ ಅಲ್ಲಿ ನಾವು ಬಂದಿದ್ದೇವೆ. ಒಂದು ದೊಡ್ಡ ಲಾರಿ, ಅವರಿಗೆಂತ ಹೇಳಿ ಪ್ರಯೋಜನ ಇಲ್ಲ. ಯಾಕಂತ ಹೇಳಿದ್ರೆ ಅವರದ್ದು ತಪ್ಪೇನಲ್ಲ ಅಲ್ಲ, ರೋಡಲ್ಲಿ ನೀರಿರ್ತದೆ, ದೊಡ್ಡ ಗಾಡಿ ಹೋಗುವಾಗ ಅದು ಹಾರ್ತದೆ. ಸೊ ಅದೆಲ್ಲ ನಾವು ಇದು ಮಾಡ್ಲಿಕ್ಕಿಲ್ಲ. ಹಾಗೆ ಗೈಸ್, ಆ ಲಾರಿದು ನೀರುಂಟಲ್ಲ, ನಮ್ಗೆ ಹೊಲೆದು ನೀರು ಹಾರಿದಾಗೆ ಫುಲ್ಲು ನಮ್ಮ ರಿಕ್ಷಾದ ಒಳಗೆ ಇಲ್ಲಿ ಎಲ್ಲ ಸೀಟ್ ಎಲ್ಲ ಹಾಳು. ಮತ್ತೆ ಶಂತನನ್ನು ಅಲ್ಲಿ ಸಲ್ಮಾನ್ ಮುಂದೆ ಕುತ್ಕೊಳ್ಸಿದ್ದಾರೆ. ಇವಾಗ ಸ್ವಲ್ಪ ಇಲ್ಲಿ ಹತ್ರ ಐತಲ್ಲ ಊರು, ಸೊ ಹಾಗೆ. ಯಬ್ಬಾ, ಎಂತ ಅಂತ ಹೇಳಿದ್ರೆ ಅದು ನೀರು ಫುಲ್ ಮೈಗೆ, ಮಗುವಿದ ಮೈಗೆ, ಸಲ್ಮಾನ್ ಫುಲ್ ಚಂಡಿ.
ಹಾಗೆ ಗೈಸ್, ಅಲ್ಲಿನ ಇಲ್ಲಿ ರೋಡೆಲ್ಲ ಸರಿ ಮಾಡ್ತಾ ಇದ್ರು ಸಂತೆಕಟ್ಟೆ ಆಚೆ. ಅಲ್ಲಿ ನಾನು ಮೊದಲೇ ನಾನು ಊಟ ಮಾಡಿ ಅಲ್ಲಿ TVS ಶೋರೂಮ್ಗೆ ಹೋದದಕ್ಕೆ ಬಚಾವ್, ಸ್ವಲ್ಪ ಜೀವಕ್ಕೆ ಹಿಡಿದಿತ್ತು. ಇಲ್ಲಾಂದರೆ ಇದರಿಂದ ಒಂದು ಅಡಿ ಮೇಲೆ ಆಗಿ ಫುಲ್ ಇದಾಗಿ ಹೋಗ್ತಿತ್ತು. ಎಂತ ಫುಲ್ ಗಡಗಡ. ಶನ್ಸಂತೂ ಹೆದರಿ ಗಟ್ಟಿ ಇಟ್ಕೊಂಡಿದ್ದಾಳೆ ನನ್ನನ್ನು. ಆ ಥರ ಫುಲ್ ತಿನ್ನೋದೆಲ್ಲ ಅಡಿ ಮೇಲೆ ಆಗ್ತಾ ಇತ್ತು. ಎಂತ ಅಂದರೆ ಜಂಪಲ್ಲಿ ನನಗೆ ರಿಕ್ಷಾದಿಂದ ಹಾರಿದಾಗೇ ಆಗ್ತಾ ಇತ್ತು ಗೈಸ್. ಹಾಗೆ ಫೈನಲಿ ನಾವು ಅಲ್ಲಿ ಬ್ರಹ್ಮಾವರದಲ್ಲಿ ಪಾನಿಪುರಿ ತಗೊಂಡು ಇವಾಗ ನಮ್ಮ ಸುಂದರವಾದ ಊರಲ್ಲಿ ಹೋಗ್ತಾ ಇರುದು ಗೈಸ್. ಎಂತ ಚಂದ, ಪಚ್ಚೆ ಪಚ್ಚೆ, ಅಲ್ಲಿ ನೋಡಿದ್ರು ಪಚ್ಚೆ, ಇಲ್ಲಿ ನೋಡಿದ್ರು ಪಚ್ಚೆ. ಆ ಪಚ್ಚೆ ನಡುವಲ್ಲಿ ನಾವು ಹೋಗುದು ಮಾಶಾಲ್ಲ ಎಷ್ಟು ಚಂದ, ಖುಷಿಯಾಗುತ್ತೆ ಗೈಸ್. ನಮ್ಮ ಊರಿಗೆ ಬರುದಂದ್ರೆ ಒಂಥರ ಚಂದವೇ ಬೇರೆ. ಓಕೆ, ಹೋಗಿ ಎಲ್ಲ ಆದ್ಮೇಲೆ ನೋಡುವ ಗೈಸ್ ಏನೆಲ್ಲ ಆಗುತ್ತೆ ಅಂತ.
ಹಲೋ ಗೈಸ್, ಫೈನಲಿ ಈಗ ರೀಚ್ ಆಗಿದ್ದಷ್ಟೇ ಮನೆಗೆ. ಇಲ್ಲಿ ಹಾಗೆ ಗೈಸ್, ಇಲ್ಲಿ ನೋಡಿ, ಈಗ ಇವಾಗ ಫ್ರೆಶ್ ಈಗ ಬಿದ್ದದ್ದು ಒಂದು. ಮತ್ತೆ ಆಲ್ಮೋಸ್ಟ್ ನನ್ನ ಫೇಸಲ್ಲಿ ಎಲ್ಲವೂ ಕ್ಲಿಯರ್ ಆಗ್ತಾ ಬಂತು ಗೈಸ್, ಮಾಶಾಲ್ಲಾ. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ಇವಾಗ ಇಲ್ಲಿ ಬಂದು ರೀಚ್ ಆಗಿದೆ ಅಷ್ಟೇ. ಇಲ್ಲಿ ನಮ್ಮ ಸಲ್ಮಾನ್ ಅವರಿದ್ದಾರೆ, ಆ ಕಡೆ ನನ್ನ ಅಜ್ಜ ಕುತ್ಕೊಂಡಿದ್ದಾರೆ, ಮಾತಾಡ್ತಾ ಇದ್ದಾರೆ. ಸೊ ಏನ್ ವಿಷಯ ಅಂತ ಹೇಳಿದ್ರೆ, ಇವತ್ತು ಇಲ್ಲಿ ನಮ್ಮ ಊರಿನ ಪಳ್ಳಿಯಲ್ಲಿ ಫಂಕ್ಷನ್ ಇದೆ ಅಂತೆ. ಸೊ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಇಲ್ಲಾಂದ್ರೆ ಯಾವತ್ತು ಸ್ಟೇಟಸ್ ಎಲ್ಲ ನೋಡ್ತಾ ಇರ್ತೇನೆ, ಬಟ್ ನಿನ್ನೆಯಿಂದ ನಾನು ಸ್ಟೇಟಸ್ಸೇ ನೋಡಲಿಲ್ಲ ನಾನು. ಸೊ ಹಾಗಾಗಿ ನನಗೆ ಗೊತ್ತೇ ಇಲ್ಲ ಫಂಕ್ಷನ್ ವಿಷಯನೇ. ಅಮ್ಮ ಇವಾಗ ಹೇಳುವಾಗ್ಲೇ ಗೊತ್ತು guys. Wait, okay. So guys, ನನಗೆ ಗೊತ್ತೇ ಇರಲಿಲ್ಲ ಫಂಕ್ಷನ್ ಇದೆ ಅಂತೇಳಿ. ಅಮ್ಮ ಬಂದು ಕೇಳ್ತಾ ಇದ್ರು, ಫಂಕ್ಷನ್ಗೆ ಬಂದಿದ್ದಾ ಕೇಳಿದ್ರು. ಹಾಂ, ನಾನು ಹೇಳಿದೆ ಯಾವ ಫಂಕ್ಷನ್, ಯಾರ್ದು ಅಂತೇಳಿ. ನಾನು ಸುಮ್ಮನೆ ಸಡನ್ಲಿ ಹೊರಟು ಬಂದಿದ್ದು. ನನಗೆ ಮನೇಲಿ ಅಂದರೆ ಈಗೇನೆ ಹೋಗುವ ಅಂತ ಮನಸ್ಸಾಯಿತು. ಹಾಗೆ ಬರುವಾಗ ಸಲ್ಮಾನ್ ಅವ್ರದ್ದು ಗಾಡಿ ಶೋರೂಮ್ಗೆ ಹೋಗಿ ಮತ್ತೆ ಅಲ್ಲಿನೇ ತಿಮ್ಮಪ್ಪ ಹೋಟೆಲ್ಗೆ ಹೋಗಿ ಸರ್ರಿ ಊಟ ಮಾಡಿಕೊಂಡು ಆಮೇಲೆ ಬಂದಿದ್ದು ಗೈಸ್ ಇಲ್ಲಿಗೆ. ಇವಾಗ ಅಮ್ಮ ಹೇಳುವಾಗಲೇ ನನಗೆ ಶಾಕ್. ಅಮ್ಮ ಎಂತ ಅಡುಗೆ ಮಾಡೋದು, ಅಲ್ಲಿಗೆ ನೀವು ಬರ್ತೀರಲ್ಲ ಫಂಕ್ಷನ್ಗೆ ಅಂತ ಕೇಳುವಾಗ ನನಗೆ ಎಂತ ಫಂಕ್ಷನ್, ಎಲ್ಲಿಗೆ ಬರುದು ಕೇಳಿದೆ. ಹಾಗೆ ಅಮ್ಮ ಹೇಳಿದ್ರು ಮಸೀದಿಯಲ್ಲಿ ಸೊಲಾತ್ ಫಂಕ್ಷನ್ ಇದೆ ಅಂತೆ. ಸೊ ಮೌಲದ್ ತಿಂಗಳಲ್ಲ ಇದು, ಸೊ ರಬಿಯುಲ್ ಅವಲ್ ಫಸ್ಟ್, ಹಾಗಾಗಿ ಸೊಲಾತ್ ಏನೋ ಇದೇ ಇರಬೇಕು ಮೇ ಬಿ. ನನಗೆ ಕರೆಕ್ಟ್ ಫಂಕ್ಷನ್ ಏನಂತಾನೆ ಗೊತ್ತಿಲ್ಲ, ಕೇಳಿದ್ದು ಅದಿನ್ನು ನಾನು ನೋಡಬೇಕಷ್ಟೇ. ಸ್ಟೇಟಸ್ ಇಲ್ಲಾಂದರೆ ಯಾರದ್ದು ಸ್ಟೋರಿ ಏನಾದರೂ ನೋಡಬೇಕಷ್ಟೇ ಅಷ್ಟೇ. ಸೊ ಹಾಗೆ ಗೈಸ್ ಖುಷಿ ಆಯಿತು ನಿಮಗೆ ಬಂದಿದ್ರಿಂದ ಯಾವುದಾದ್ರೂ ಏನು ಯಾವುದಕ್ಕಾದ್ರೂ ಹೋಗ್ಲಿಕ್ಕೆ ಆಯ್ತಲ್ಲ ಅಂತೇಳಿ. ಇಲ್ಲಾಂದರೆ ನಾಳೆ ಒಂದು 3 ಗಂಟೆ ಹೊತ್ತಿಗೆ ಮನೆಗೆ ರಿಟರ್ನ್ ಹೊರಡುವುದ್ರಲ್ಲಿ ಇದ್ದೆ. ಇಲ್ಲಾಂದ್ರೆ ನಾಳೆ ಹೊರಡುದೇ, ಕುತ್ಕೊಳ್ಳೋದಿಲ್ಲ. ನಾನು ಕುತ್ಕೊಳ್ಳೋದು ಕಡಿಮೆ. ಮನೆಗೆ ಬಂದರೆ ಒಂದು ದಿವಸ ತಪ್ಪಿದ್ರೆ 2 ದಿವಸ ಅಷ್ಟೇ. ನೋಡಿ ಗೈಸ್, ನನ್ನ ಫೇಸ್ ನೋಡಿ ಇವಾಗ ಇಲ್ಲಿ ಎಲ್ಲ ಕಲೆ ಇತ್ತಲ್ಲ, ಎಲ್ಲವೂ ಹೋಗ್ತಾ ಬಂತು. ಹಾಗೆ ಗೈಸ್, ಇವಾಗ ಏನಂತ ಹೇಳಿದ್ರೆ, ಇಲ್ಲಿ ಬಂದು ಇವಾಗ ಎಲ್ಲ ಆಯಿತು. ಮಕ್ಕಳಿಗೆ ಪಾನಿಪುರಿ ತಂದೆ, ಪಾರ್ಸಲ್ ತಿಂತಾ ಇದ್ದಾರೆ. ಸೊ ನಾನಿವಾಗ ಇಲ್ಲಿ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟವಾದರೆ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.